ನಾನು doctor H L Vishwanath Mallipatna, Ayurveda doctor ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನೀವು ಈಗಾಗಲೇ news Hassan district news channel five ಇದನ್ನು ಪ್ರಾರಂಭ ಮಾಡ್ತಾ ಇರೋದು ನಮಗೆ ತುಂಬ ಸಂತೋಷ. ನಿಮ್ಮ ಈ ಚಾನಲ್ ಬಹುತೇಕ ಎಲ್ಲ ಬಡವರ್ಗದವರಿಗೆ ಮತ್ತು ಎಲ್ಲ ಸಮುದಾಯಗಳ ಆ, ಏಳಿಗೆಗಾಗಿ ಮತ್ತು ಎಲ್ಲ ಸಮಾಜದ ತೊಡಕುಗಳು, ಸಮಾಜದಲ್ಲಿ ಆಗ್ತಕ್ಕಂಥ ಏರುಪೇರುಗಳನ್ನು ಈ ಚಾನೆಲ್ ಮುಖೇನ ಸಮಾಜಕ್ಕೆ ಒಳ್ಳೆದ ಒಳ್ಳೆದಾಗಿ ಎತ್ತಿ ಹಿಡಿತೀರಾ, ಎತ್ತಿ ತೋರಿಸ್ತೀರಾ ಅಂತಕ್ಕಂಥದ್ದನ್ನ ನಾನು ಆಶಯವನ್ನು ವ್ಯಕ್ತಪಡಿಸ್ತೀನಿ. ತಮ್ಮ ಈ ಚಾನೆಲ್ಗೆ ನನ್ನ ತುಂಬು ಹೃದಯದ ಸ್ವಾಗತಗಳು, ಸುಸ್ವಾಗತ. ಆ, ಉದ್ಘಾ ಉದ್ಘಾಟನೆ ಆಗ್ತಾ ಇದೆ, ಹೊಸದಾಗಿ ಬರ್ತಾ ಇದೆ ಈ ಚಾನಲ್. ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಹೊಸದಾಗಿ ಹರ್ಷ ತುಂಬಲಿ. ಈ ಚಾನೆಲ್ಗೆ ಬಹುತೇಕ ಹೊಸ ವರ್ಷದ ಆಶಯಗಳನ್ನ, ಹೊಸ ವರ್ಷದ ಹುರುಪು ತರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನ ಹೇಳ್ತೇನೆ.